ಕಾಂಪ್ಲಿಕೇಟೆಡ್ ಆಗಿರೋದು. OU ಅಲ್ಲಿ ಭಾಳಷ್ಟು ಇದ್ದಾವೆ. ಸೊ ಅದು ಇದೆಲ್ಲ ನೀವು ಪ್ರಾಕ್ಟೀಸ್, ಪದಗಳನ್ನೇ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಅದು ನೆನಪಲ್ಲಿರೋದು. ಓಕೆ, ಸೊ ಇಲ್ಲಿ ನೋಡಿ, OU ಕೊನೆಯಲ್ಲಿ ಬಂದಾಗ, OUS ಜೊತೆಗೆ ಬಂದಾಗ ಅ ಹೇಳಬೇಕು, ಹೌದು. ಆದರೆ ಮಧ್ಯದಲ್ಲಿ ಬಂದಾಗಲೂ ತುಂಬ ಕಡೆ ಅದು ಅ ಅಂತ ಸೌಂಡ್ ಬರುತ್ತೆ. ನೋಡಿ ಇಲ್ಲಿ COU, ಇದನ್ನು ಕೌಪಲ್ ಅಂತ ಹೇಳೋಕ್ಕಾಗಲ್ಲ, ಇದನ್ನು ಕಪಲ್ ಅಂತ ಹೇಳಬೇಕು, ಕಪಲ್. ಇದನ್ನು ಟ್ರೌಬಲ್ ಅಂತ ಹೇಳೋಕ್ಕಾಗಲ್ಲ, ಇದನ್ನು ಟ್ರಬಲ್ ಅಂತ ಹೇಳಬೇಕು. ಹಾಗಾದರೆ ಇಲ್ಲಿ TRC, so ಕ ಅ ಪುಲ್, ಕಪಲ್, ಟ್ರ ಅ. ಓಕೆ, ಸೊ OUನ ನಾವೇನು ಹೇಳಬೇಕು? ಸೌಂಡು ಅ ಅ ಹೇಳಬೇಕು. ಟ್ರ ಅ ಬಲ್, ಟ್ರಬಲ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ.
ಡ ಅ ಬಲ್, ಡಬಲ್.
ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು.
ಅ ಚ ಟಚ್.
ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ.
ಆ ನ ಅರ್, ಆನರ್.
ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ.
okay, so ಇಲ್ಲಿ ಕೊನೆಯಲ್ಲಿ ಆಲ್ರೆಡಿ ನಾವು ಗೊತ್ತು ನಮಗೆ, ಹಾಗಾಗಿ ಇಲ್ಲಿ ಆನೆ ಬಂದಿದೆ.
ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು.
ಕ ಅ ರಿಜ್, ಕರೇಜ್.
ನಿಮಗೆ ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು ಇಂಗ್ಲಿಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಹಾಗೆ ಟ್ರಬಲ್ ಎರಡು ಥರ. ಲೇಬರ್ ಕೊನೆಗೆ ಬಂದಿದೆ, ಬಟ್ ಆ ಸೌಂಡ್ ಬಂದಿದೆ, ಅದು ತಗೊಳ್ಳೋಣ. ಆರ್ಮರ್, OUR. ಓಕೆ, ಹಾಗೆ ಇಲ್ಲಿ ನೋಡಿ CO, ಇಲ್ಲಿ ನೋಡಿ ಇದೇನಾಗುತ್ತೆ?
Count.
Count, count. ಈ ಕೌಂಟ್ ಅದಕ್ಕೆ ನಾವು RI ಸೇರಿಸಿದಾಗ ಕೌಂಟ್ರಿ ಆಗುತ್ತಾ? ಇಲ್ಲ, ಕಂಟ್ರಿ.
Country.
Okay, so ಈ ಥರದ ಡಿಫ್ರೆನ್ಸನ್ನು ಅರ್ಥ ಮಾಡಿಕೊಂಡು ಆಮೇಲೆ ಸ್ವಲ್ಪ ಪ್ರಾಕ್ಟೀಸ್ ಮೂಲಕ ಪದೇ ಪದೇ ಹೇಳೋದ್ರಿಂದ ಅದು ಬರುತ್ತೆ. ಸೊ ಕಂಟ್ರಿ, ಇದನ್ನು ಕೌಂಟ್ರಿ ಅಂತ ಹೇಳಲ್ಲ, ಕೌಂಟ್ರಿ ಅಂತ ಹೇಳಲ್ಲ, ಕೌಂಟ್ ಅಂತ ಮಾತ್ರ. ಕೌಂಟಿಗೆ ಕೌಂಟ್, ಕಂಟ್ರಿಗೆ ಅದು ಹಾಗೆ. ಹಾಗಾದರೆ CUNT ಯಾಕೆ ಬರಲಿಲ್ಲ? ಸೊ ಅದು ಬೇರೆ ಥರ ಮೀನಿಂಗ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬಂದಿರಲಿಕ್ಕಿಲ್ಲ. ಓಕೆ, ಸೊ ಕಂಟ್ರಿ ಇದು ನೋಡಿ, ಈಗ ಇದೇನಾಗುತ್ತೆ? ಕೋರ್ಟ್, ಕೋರ್ಟ್ ಅದು ಇದೆ ಇಲ್ಲಿ, ಇಲ್ಲೆಲ್ಲೋ ಇದೆ ನೋಡಿ, ಹಾಂ ಇಲ್ಲಿದೆ, ಇಲ್ಲಿದೆ ನೋಡಿ, ಕೋರ್ಟ್, COURT, court. ಆದರೆ ನಾವು ಅದಕ್ಕೆ ESY ಸೇರಿಸಿದ್ರೆ ಅದು ಕರ್ಟಸಿ ಆಗುತ್ತೆ. ಅವಾಗ ಕೋ ಇರೋ ಸೌಂಡು ಕ ಆಗುತ್ತೆ, ಕರ್ಟಸಿ, ಕೋ ಕ, ಸೊ ಕರ್ಟಸಿ. ಇದಿಷ್ಟೇ ಆದರೆ ಕೋರ್ಟ್. ಅದಕ್ಕೆ ಕನ್ನಡಕ್ಕೂ ಇಂಗ್ಲೀಷ್ಗೂ ಭಾಳ ವ್ಯತ್ಯಾಸ ಇದೆ ಅಂತ ಹೇಳೋದು ಇದೇನೆ. ಈ ಥರ ಎಲ್ಲ ಸರ್ಕಸ್ ಮಾಡಬೇಕು ಇಂಗ್ಲೀಷಲ್ಲಿ. ಆಮೇಲೆ ನೋಡಿ COUS, cousin, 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 cousin. So ಇಲ್ಲೆಲ್ಲ ನೋಡಿ OUಗೆ ಏನು ಅ ಸೌಂಡ್ ಇದೆ ಎಲ್ಲದರಲ್ಲಿ, ಇವಿಷ್ಟರಲ್ಲಿ. ಓಕೆ, ಹಾಗೆ ಇದರಲ್ಲಿ ಜ ಅ ನಿ. ಸೊ ಇಲ್ಲಿ ಮಾತ್ರ OU OU ಇದೆಯಲ್ವಾ, ಅದನ್ನು ಸ್ವಲ್ಪ ನಾವು ಎಳಿಬೇಕು. ಜರ್ನಿ, ಜರ್ನಿ, ಅ ನಿ, ಜನಿ ಅಲ್ಲ ಅದು, ಜರ್ನಿ. ಸೊ ಎಳಿಬೇಕು, ಜರ್ನಿ. ಹಾಗೆ ಜರ್ನಲಿಸ್ಟ್, ಇಲ್ಲಿ ಆರ್ ಇದೆ, ಆರ್ ಮಿಸ್ ಆಗಿದೆ, ಜರ್ನಲಿಸ್ಟ್, ಜರ್ನಲಿಸ್ಟ್. ಬಟ್ ಇಲ್ಲೂ ನೋಡಿ, ಇದು ಹಾಕಿದ್ರೆ ಏನಾಗುತ್ತೆ? South, south. ಇದು ಸದನ್, ಸದನ್. ಓಕೆ, ಇಲ್ಲಿ ನೋಡಿ, ಈಗ ಇದೇನಾಗುತ್ತೆ ಹೇಳಿ? FLOUR
Floor,
ತಪ್ಪು, ಫ್ಲವರ್, flower.
flower,
ಈಗ ಫ್ಲವರಿಶ್ ಆಗುತ್ತಾ? ಇಲ್ಲ, flourish, flourish. Okay, flourish.
flourish,
ಯಾಕೆಂದರೆ ಆಕಾರ ಹಾಕಬೇಕು ಅಂತ ಹೇಳಿದ್ದೀನಿ ನಾನು, OUಗೆ ನಾವು ಆಕಾರ ಹಾಕಬೇಕು. ಹಾಗೆ ಇದು ನರಿಶ್, ಫ್ಲರಿಶ್, ನರಿಶ್. ಈಗ OU ಬಂದಾಗ ಓ ಅಂತ ತುಂಬ ಕಡೆ ಬರುತ್ತೆ, ತುಂಬ ಕಡೆ ಇಲ್ಲ, ಒಂದಷ್ಟು ವರ್ಡ್ಸು ನೋಡಿ. ಇಲ್ಲಿ ಎರಡು ಅಕ್ಷರ ಚೇಂಜ್ ಮಾಡಿದ್ರೆ ಏನಾಗುತ್ತೆ? ಅಲ್ಲ, ಒಂದು ಅಕ್ಷರ ಇ ಇಲ್ಲ ಅಂತ ಇಟ್ಕೊಳ್ಳಿ, ಇಲ್ಲಿ ಟಿ ಇದೆ, ಏನಾಗುತ್ತೆ? ಕೋರ್ಟ್ ಆಗುತ್ತೆ ಅಲ್ವಾ? ಅದೇ ಥರ ಇಲ್ಲಿ SE ಹಾಕಿದ್ರೂ ಕೋರ್ಸ್ ಆಗುತ್ತೆ, ಕೋರ್ಸ್, ಕೋರ್ಟ್. ಹಾಗೆ four, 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 soul, soul, source, source, tournament, tournament. ಇದನ್ನು ಟೂರ್ನಮೆಂಟ್ ಅಂತ ತಪ್ಪಾಗಿ ಹೇಳ್ತಾರೆ, it's actually tournament, tournament, ಟೋ ಟೋ ಹೇಳಬೇಕು, ಟೂರ್ನಮೆಂಟ್.
tournament,
Okay, tournament. So ಇಲ್ಲಿ ಓ ಅಂತ ಬರೋದು ನಿಮಗಿಷ್ಟು, ಈ ವರ್ಡ್ಸ್ ಮಾತ್ರ ಓ ಓ ಅಂತ ಜಾಸ್ತಿ ಬರೋದು. ಆಮೇಲೆ ನೋಡಿ, OU ಬಂದಾಗ ಉ ಅಂತ ಬರೋದು ಈ ಮೂರು ಪದಗಳು ಮಾತ್ರ. ಓಕೆ, OU ಅಂತ ಇದರಲ್ಲಿ ಇನ್ನೊಂದು ವರ್ಡ್ ಆ್ಯಡ್ ಮಾಡ್ಕೊಳ್ಳಿ, ಟೂರ್ನಮೆಂಟ್, ಸೋರ್ಸ್, ಶೋಲ್ಡರ್. ಅದೊಂದು ಆ್ಯಡ್ ಮಾಡೋಕ್ಕೆ ಮರ್ತೆ, ಇದಕ್ಕೆ ಆ್ಯಡ್ ಮಾಡಿಬಿಡ್ತೀನಿ. ಶೋಲ್ಡರ್, ಶೋಲ್ಡರ್, ಸೋರ್ಸ್ ಆದಮೇಲೆ ಶೋಲ್ಡರ್ ಅಂತ ಮಾಡ್ಕೊಳ್ಳಿ ಅಷ್ಟೆ.
Shoulder. Okay, shoulder ಅಂತ ಒಂದು ವರ್ಡ್ ಸೇರಿಸ್ಕೊಳ್ಳಿ ಅದಕ್ಕೆ ಕನ್ನಡದಲ್ಲಿ. ಶೋ, ಶ ಓ ಲ್ ಡರ್, ಶೋಲ್ಡರ್, ಅದೊಂದು ಬಿಟ್ಟಿದ್ದೆ ನಾನು. ಓಕೆ, ಆಮೇಲೆ ಉ, ಓ ಯು ಬಂದಾಗ ಊಕಾರ ಬರೋದು ಎಲ್ಲಿ ಬರೋದು? ಬರೀ ಇಲ್ಲೇ ಬರೋದು. ವುಡ್, could, should. ಬೇರೆ ಯಾವ ಪದದಲ್ಲೂ ನಿಮಗೆ ಊ ಬರೋದಿಲ್ಲ. Could, would, should. Okay, next ನೋಡಿ, ಓ ಯು ಬಂದಾಗ ಊ ಎಲ್ಲಿ ಬರುತ್ತೆ? ಊ ಎಲ್ಲಿ ಬರುತ್ತೆ ನೋಡಿ, ಅದು ಜಾಸ್ತಿ ಏನಿಲ್ಲ. ಯು, ಉ, ಯೂತ್, ಉ, ವೂಂಡ್, ಉ, ಗ್ರೂಪ್, ಉ, ಸೂಪ್, ಉ, ಖೂ, ಖೂ, ಕೂಪಲ, ಪಿ ಸೈಲೆಂಟ್ ಇದೆ ಇಲ್ಲಿ, ಖೂ. ಈ ಪದಗಳಲ್ಲಿ ಮಾತ್ರ ನಿಮಗೆ ಯು, ಓ ಯು ಬಂದು ಊ ಅಂತ ಬರುತ್ತೆ. ಓಕೆ, ಇನ್ನೊಂದು ವಿಚಿತ್ರ ಇದೆ. ಇದಕ್ಕೆ ನಾನು ನಿಮಗೆ ಹೋಮೋಗ್ರಾಮ್ಸ್ ಅಂತ ಹೇಳ್ಕೊಟ್ಟಿದ್ದೀನಿ. ಅದು ಹೋಮೋಗ್ರಾಫ್ಸ್. ಹೋಮೋಗ್ರಾಫ್ಸ್ ಅಂದರೆ ಒಂದೇ ಥರ ಅಕ್ಷರಗಳಿರ್ತವೆ, ಉಚ್ಚಾರಣೆ ಬೇರೆ ಇರುತ್ತೆ. ಹೇಳ್ಕೊಟ್ಟಿದ್ದೀನಿ ನಿಮಗೆ, ಕೆಲವರಿಗೆ ಆಗಿದೆ, ಕೆಲವರಿಗೆ ಆಗಿಲ್ಲ ಅನ್ಸುತ್ತಲ್ಲ. ಹೋಮೋಗ್ರಾಫ್ಸ್. ಓಕೆ, ನನಗೆ ಯಾರಾದರೂ ಒಂದು ಎಕ್ಸಾಂಪಲ್ ಹೇಳಿ, ಹೋಮೋಗ್ರಾಫ್ ಅಂದರೆ ಏನು? ಒಂದೆರಡು ಉದಾಹರಣೆ ಹೇಳಿ ನೋಡೋಣ. ಮೇ ಏಪ್ರಿಲ್ ಬ್ಯಾಚ್ ಅವ್ರಿಗೆ ಗೊತ್ತಿರ್ಬೋದು ಹೋಮೋಗ್ರಾಫ್. ನೋಡೋಣ ಎಷ್ಟು ಪ್ರಾಕ್ಟೀಸ್ ಮಾಡಿದೆ ಅನ್ನೋದು. ಶ್ವೇತಾ, ವರಲಕ್ಷ್ಮಿ, ನಿಮಗೂ ಆಗಿದೆ ಅದು. ಒಂದೇ ಥರ ಅಕ್ಷರಗಳಿರುವಂತಹ ಬೇರೆ ಬೇರೆ ಉಚ್ಚಾರಣೆ ಇರುವಂತಹ ಪದಗಳು. ಜೂನ್ ಬ್ಯಾಚ್ ಅವರಿಗೆ ಆಗಿಲ್ಲ. ಜ್ಯೋತಿ, ಶ್ವೇತಾ ರತ್ನಾಕರ್ ಆಗಿದೆ ನಿಮಗೆ, ಆಗಿಲ್ವಾ? ಹೋಮೋಗ್ರಾಫ್ಸ್ ಒಂದೇ ಥರ ಉದಾಹರಣೆಗಿದೆ, ಇದನ್ನು ಕೊಟ್ಟಿದ್ದೀನಿ ನಾನು.
ಆಗಿದೆ ಸರ್.
ಹೋಮೋಗ್ರಾಫ್ ಅಕ್ಷರ ನೋಡೋಕೆ ಒಂದೇ ಥರ ಇರುತ್ತೆ, ಸ್ಪೆಲ್ಲಿಂಗ್ ನೋಡೋಕೆ ಒಂದೇ ಥರ ಇರುತ್ತೆ, ಉಚ್ಚಾರಣೆ ಬೇರೆ ಇರುತ್ತೆ.
ನೋಡಿ, ಅದೆಲ್ಲ ಮರಿಬಾರ್ದು ನೀವು. ಮರ್ತರೆ ಹೇಗೆ? ಅಟ್ಲೀಸ್ಟ್ ಒಂದು, ನಾನು ಸುಮಾರು 30-40 ಪದಗಳು ಕೊಟ್ಟಿದ್ದೀನಿ ಆ ಥರದ್ದು, ಒಂದು ನೆನಪಿಲ್ಲ ಅಂದರೆ ಹೇಗೆ?
ಸರ್, ಜೂನ್ ತಿಂಗಳವರಿಗೆ ಆಗಿಲ್ಲ ಅದು.
ಸಚಿನ್ ತೆಂಡೂಲ್ಕರ್.
ಸರ್, ಜೂನ್ ತಿಂಗಳಿದ್ದವರಿಗೆ ಆಗಿಲ್ಲ ಅದು.
ಆ ಜೂನ್ ಅವ್ರಿಗೆ ಕೇಳ್ತಾ ಇಲ್ಲ ನಾನು, ಜೂನ್ ಅವ್ರಿಗೆ ಕೇಳ್ತಾ ಇಲ್ಲ ನಾನು.
ಜೂನಲ್ಲಿ ಆದವರು. ಸರ್, ಅದು.
ಮೇ ಓಕೆ, ನಾನು ಜೂನ್ ಅವ್ರಿಗೆ ಮಾಡ್ತೀನಿ ನೆಕ್ಸ್ಟ್ ನೋಡಿ, ಮರ್ತಿದ್ದೀರಾ, ಅದಕ್ಕೆ ರಿವಿಷನ್ ಮಾಡಬೇಕು ಅಂತ ಹೇಳೋದು. ಈಗ ಇದನ್ನೇ ನೋಡಿ ಎರಡು ಥರ ಹೇಳ್ಬೋದು ನಾವು. ಇದೇ ಪದನ ಎರಡು ಥರ ಮೀನಿಂಗ್ ಇದೆ ಮತ್ತು ಎರಡು ಥರ ಉಚ್ಚಾರಣೆ ಇದೆ. ಇದು ಒಂದು ವೂಂಡ್, ಇನ್ನೊಂದು ವೌಂಡ್. ವೌಂಡ್ ಸರಿನಾ? Wound, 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 wound. Wound ಅಂದರೆ ವೂ ಅಂತ ಉಚ್ಚಾರಣೆ ಎಳಿಬೇಕಾಗಿಲ್ಲ, ವುಂಡ್ ಅಂತಲೂ ಹೇಳ್ಬೋದು. ವುಂಡ್ ಅದು ಗಾಯ, ಗಾಯಕ್ಕೆ ವೂಂಡ್ ಅಂತ ಹೇಳೋದು. ಇನ್ನೊಂದು ವೌಂಡ್ ಅಂದರೆ ಸುತ್ತಿರುವ, wind, wind the past tense wound. Wind ಅಂತ ಏನಿದೆ ಇದೇ ನೋಡಿ, ಇದೇ ಇದು, ಇದನ್ನು ವಿಂಡ್ ಅಂತಲೇ ಹೇಳ್ಬೋದು, ವೈಂಡ್ ಅಂತಲೇ ಹೇಳ್ಬೋದು, ವಿಂಡ್ ಅಂತಲೂ ಹೇಳ್ಬೋದು, ವೈಂಡ್ ಅಂತ ಹೇಳ್ಬೋದು. ಸೊ ವಿಂಡ್ ಅಂದರೆ ಗಾಳಿ, ವೈಂಡ್ ಅಂದರೆ ಸುತ್ತೋದು. ಸುತ್ತೋದು ಅಂದರೆ ಉದಾಹರಣೆಗೆ ನಾನು ಏನಾದರೂ ಒಂದು, ಈಗ ನಾನು ನೋಡಿ ಈ ಕೇಬಲ್ನ ನಾನು ತಗೊಂಡು ಸುತ್ತಿದ್ರೆ ಕೈಗೆ, ಇದು I am winding. Okay, wind, wind the past tense wound, wind, wound, wind, ಇದು ವೈಂಡ್ ವಿಂಡ್ ಆಗುತ್ತೆ, ಇದು ವೌಂಡ್ ವೂಂಡ್ ಆಗುತ್ತೆ. ಸೊ ಸ್ಪೆಲ್ಲಿಂಗ್ ಒಂದೇ ಇದೆ ನೋಡಿ, ಮೀನಿಂಗ್ ಚೇಂಜ್ ಆಗುತ್ತೆ, ಉಚ್ಚಾರಣೆನೂ ಚೇಂಜ್ ಆಗುತ್ತೆ. ಆ ಥರದ್ದು ಹಾಂ,
ಅಂದ್ರೆ ಕಿಟಕಿ ಅಲ್ವಾ ಸರ್? ವಿಂಡೋ ಅಂದ್ರೆ ಕಿಟಕಿ ಅಲ್ವಾ?
ವಿಂಡೋ ಅಂದರೆ ಕಿಟಿಗೆ, ಬರೀ ವಿಂಡ್ ಅಂದರೆ ಕಿಟಿಗೆ ಅಲ್ಲ, ವಿಂಡ್ ಅಂದರೆ ಗಾಳಿ, ವಿಂಡೋ ಅಂದರೆ ಕಿಟಿಗೆ. ಓಕೆ, ಹಾಂ, ಸೊ ನೋಡಿ ಇದು ಫೋನೋಗ್ರಾಮ್ಸು ಇನ್ನೂ ಸ್ವಲ್ಪ ಇದೆ ನಿಮಗೆ, ಇದನ್ನು ಪ್ರಾಕ್ಟೀಸ್ ಮಾಡಿ. ಇದು ಹಾಂ ಎಲ್ಲ ಹೂ ಇದೆಯಲ್ಲ ನೋಡಿ, ಈಗ ಓ ಯುಗೆ ಎಷ್ಟು ಸೌಂಡ್ ಇದೆ ನೋಡಿ, ಓ ಯುಗೆ ತುಂಬ ಸೌಂಡ್ ಇರೋದು. ಓ ಯುಗೆ ಒಂದು ಆವು,
phonograms.
ಅವ, ಆಮೇಲೆ 2 3 4, ಅಲ್ಲ 3 4 5 6 7, 7 ಸೌಂಡ್ ಇದೆ ಫೋನೋಗ್ರಾಮ್ಸಿಗೆ.